Hi friends, welcome back to the channel Kalpana and Shanvi ಬ್ಲಾಗಿಗೆ ಸ್ವಾಗತ. ಸೊ ಇದು ಬಂದು ಸ ಶನಿವಾರದ ಬ್ಲಾಗು. ಸೊ ಶನಿವಾರ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಸೊ ಹೋಗಿದ್ವಿ. ಅವತ್ತು ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಸೊ ದೇವಸ್ಥಾನ ಯಾವುದಪ್ಪ ಅಂದರೆ ಆಂಜನೇಯ ಸಾರಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾರೆ ಯೂಶ್ವಲ್ ಆಗಿ. ಸೊ ನಮ್ಮ ಮನೆ ಹತ್ತಿರ ಇರುವಂಥದ್ದು ಶನಿದೇವರ ದೇವಸ್ಥಾನ. ಸೊ ಶನಿದೇವರ ದೇವಸ್ಥಾನಕ್ಕೆ ಹೋಗಿದ್ವಿ ನಾವು. ಸೊ ತುಂಬಾ ಒಳ್ಳೆಯದಲ್ವ ಶನಿದೇವರ ದೇವಸ್ಥಾನಕ್ಕೆ ಹೋದರೆ ಶನಿವಾರದ ದಿನ. ಸೊ ತುಂಬ ರೇರು ಶನಿದೇವರ ದೇವಸ್ಥಾನ ಸಿಗೋದು. ಸೊ ನಾವಿರೋ ಪ್ಲೇಸಲ್ಲಿ ಶನಿದೇವರ ದೇವಸ್ಥಾನ ಇದೆ. ಸೊ ಹಾಗಾಗಿ ಹೋಗಿದ್ವಿ. ಇದು ಸ್ವಲ್ಪ ಹಳೆ ಕಾಲದ್ದು, ಅಂದರೆ ಪುರಾತನ ಕಾಲದ್ದು ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬಾ ಭಕ್ತಿ, ತುಂಬಾ ಪವರ್, ಅಂದರೆ ಶಕ್ತಿ ಜಾಸ್ತಿ ಇದೆ ದೇವ್ರದಿಲ್ಲಿ. ತುಂಬ ಜನ ಬರ್ತಾರೆ ಇಲ್ಲಿಗೆ. ಸುತ್ತಮುತ್ತ ಇದ್ದವರೆಲ್ಲ ಆಲ್ಮೋಸ್ಟ್ ಇಲ್ಲಿಗೆ ಬರ್ತಾರೆ ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿತ್ತು ದೇವಸ್ಥಾನ ಒಳಗಡೆ ಮಾತ್ರ. ಅಂದರೆ ಸ್ವಲ್ಪ ಕೂಲಾಗಿ ಅನ್ನಿಸ್ತಾ ಇತ್ತು. ಇವಾಗ ಆ್ಯಕ್ಚುಲಿ ಮಳೆಗಾಲ ಇರೋ ಟೈಮಲ್ಲಿ ಕ್ಲೂ ಕೂಲೇ ಇರುತ್ತೆ. ಸೊ ಆದ್ರೂ ಬೇಸಿಗೆ ಟೈಮಲ್ಲಿ ಹೋದರೂ ಕೂಲಾಗಿರುತ್ತೆ. ಯಾಕಂದರೆ ಇದೆಲ್ಲ ಕಲ್ಲಿಂದ ಮಾಡಿರೋದಲ್ವ ಹಳೆ ಕಾಲದ್ದು. ನೋಡ್ಬೋದು ಒಂದೊಂದು ಕಲ್ಲುಗಳು ಕೂಡ ಯಾವ ಥರ ಕಾಣ್ತಿದ್ದಾವೆ ಅಂದ್ಬಿಟ್ಟು. ಕರೆಕ್ಟಾಗಿ ತಲೆಗೇ, ನಮ್ಮ ಯಜಮಾನ್ರಿಗಂತೂ ಕರೆಕ್ಟಾಗಿ ತಲೆಗೆ ಮುಟ್ತಾಯಿತ್ತು. ಅವ್ರ ಹೈಟ್ ಇರೋದ್ರಿಂದ ಕರೆಕ್ಟಾಗಿ ಹೈಟ್ ಕರೆಕ್ಟಾಗಿತ್ತು. ಒಂದು ಸಿಕ್ಸ್ ಫೀಟ್ ಇದೆ ಅಂತಲೇ ಹೇಳ್ಬೋದು. ಸೊ ದೇವಸ್ಥಾನ ಬಂದು ಶನಿದೇವ್ರ ದೇವಸ್ಥಾನ ತುಂಬಾ ಭಕ್ತಿ ಮತ್ತು ಶಕ್ತಿ ಅದೇ ಥರನೇ ಇದೆ ಇಲ್ಲಿ. ಸೊ ನಾವು ಯಾವ ಥರ ಭಕ್ತಿನ ಅಂತ ಬೇಡ್ಕೋತೀವಿ, ದೇವರು ಅದೇ ಥರ ನಮಗೆ ವರನೂ ಕೊಡ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಶನಿದೇವ್ರಿಗೆ ಒಳ್ಳೆ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು ದೇವರಿಗೆ. ಸೊ ಶನೇಶ್ವರನಿಗೆ ಅಲಂಕಾರದ ಒಂದು ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ದೇವ್ರನ್ನ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂದರೆ ಶಮ್ ಶನೇಶ್ವರ ನನಗೆ ಎಲ್ಲ ಒಳ್ಳೇದು ಮಾಡಪ್ಪ, ಎಲ್ರಿಗೂ ಒಳ್ಳೇದು ಮಾಡು ದೇವರೇ ಅಂತ ನಾನು ಕೇಳ್ಕೊತಕ್ಕೆ ಇಷ್ಟಪಡ್ತೀನಿ. ಸೊ ನೋಡೋದಕ್ಕೆ ಎರಡು ಕಣ್ಣುಗಳು ಮಾತ್ರ ತುಂಬಿ ಬರ್ತಾ ಇತ್ತು ನನಗಂತೂ. ನೋಡಿದ ತಕ್ಷಣವೇ ಅದೇನೋ ಒಂಥರ ಭಕ್ತಿ ಬಂದುಬಿಟ್ಟು ಕಣ್ಣಲ್ಲಿ ನೀರೇ ಬಂದುಬಿಡ್ತು ಅಂತ ಹೇಳ್ಬೋದು. ನನಗೆ ಆ ಥರ ಆಯಿತು ಆ ಟೈಮಲ್ಲಿ. ಸೊ ಅದನ್ನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ದೇವ್ರಿಗೆ ಮಹಿಮೆ ಮಾತ್ರ ತುಂಬಾ ಇದೆ ಇಲ್ಲಿ. ಹಾಗೆಯೇ ಇಲ್ಲಿ ತುಂಬ ಜನ ಬಂದುಬಿಟ್ಟು ಒಂದು ಗೋಲ್ಡ್ ನೆಕ್ಲೆಸ್ಸು, ಆಮೇಲೆ ಗೋಲ್ಡ್ ಚೈನು ಆ ಥರ ಎಲ್ಲ ಮಾಡಿಸ್ಕೊಂಬಂದು ದೇವ್ರಿಗೊಂದು ಕೊಡ್ತಾರೆ. ಹಾಗೆಯೇ ಆಶೀರ್ವಾದ ಕೂಡ ತೊಗೊಂಡೋಗ್ತಾರೆ. ಏನಾದರೂ ಮದುವೆ ಮುಂಜಿ ಈ ಥರ ಆಗಬೇಕಂದ್ರೆ ದೇವ್ರ ಹತ್ರ ಬಂದುಬಿಟ್ಟು ವರ ಕೇಳ್ತಾರೆ, ಅಂದರೆ ಪ್ರಸಾದ ಕೇಳ್ತಾರೆ. ಎಡಕ್ಕೆ ಬಲಕ್ಕೆ ಆ ಥರ ಎಲ್ಲ ಪ್ರಸಾದ ಕಟ್ಬಿಟ್ಟು ಕೇಳ್ತಾರೆ ಇಲ್ಲೆಲ್ಲ. ತುಂಬ ಚೆನ್ನಾಗಿತ್ತು. ಸೊ ಈಗ ಇವರು ಪುರೋಹಿತರು ಅಲ್ಲಿ ಮಂಗಳಾರತಿ ಮಾಡ್ತಾ ಇದ್ದಾರೆ. ಸೊ ಮಂಗಳಾರತಿದು ಕೂಡ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾವು ಮನೆಯಿಂದ ಹೊರಡುವಾಗ ತುಂಬ ಮಳೆ ಮೋಡ ಆಗಿಬಿಟ್ಟಿತ್ತು. ಸೊ ಹೋಗೋ ಟೈಮಲ್ಲಿ ನನಗೆ ವೀಡಿಯೋ ತೊಗೊಳಕ್ಕಾಗಿಲ್ಲ. ನಮ್ಮ ಮನೇಲಿ ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರು, ಮತ್ತೆ ಮಳೇಲಿ ಸೇರ್ಕೊಂಡ್ಬಿಡ್ತೀವಿ ಅಂದ್ಬಿಟ್ಟು ಸೊ ಫಾಸ್ಟಾಗಿ ಹೋದ್ವಿ. ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಈಚೆ ಕಡೆ ಬಂದ್ವಿ. ಮಳೆ ಸ್ಟಾರ್ಟ್ ಆಗಿಬಿಡ್ತು ತುಂಬ ಜೋರಾಗಿ. ಸೊ ಹಾಗಾಗಿ ಹಿಂದ್ಗಡೆ ದೇವಸ್ಥಾನದ ಸುತ್ತ ಒಳಗೆ ಈ ಥರ ಜಾಗ ಇದೆ ಕೂರೋದಕ್ಕೆ.
ಸೊ ಹಿಂದ್ಗಡೆ ಬಂದುಬಿಟ್ಟು ನಾವು ಕೂತಿದ್ವಿ. ಎಲ್ಲರೂ ಅವರವರ ಒಂದು ಪ್ಲೇಸಲ್ಲಿ ಕೂತಿದ್ರು ಅವ್ರವ್ರ ಫ್ಯಾಮ್ಲಿ ಜೊತೆಗೆ. ನಾವು ಕೂಡ ಕೂತಿದ್ವಿ. ಮಳೆ ಮಾತ್ರ ತುಂಬಾ ಬಂತು ಅವತ್ತು. ಇತ್ತೀಚೆಗಂತೂ ಬೆಂಗಳೂರಲ್ಲಿ ಮಳೆ ಬಂದು ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ, ಯಾವಾಗ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಸಡನ್ನಾಗಿ ಬಂದರೆ ತುಂಬ ಹೊತ್ತು ಬಂದು ಬಿಡುತ್ತೆ. ಹಾಗೆಯೇ ಹೋ ತುಂಬ ಹೊತ್ತುವರೆಗೂ ಇತ್ತು. Around one and half hour ಹತ್ತತ್ರ ಬರ್ತಾನೆ ಇತ್ತು ಮಳೆ ಅಂತ ಹೇಳ್ಬೋದು. ಸೊ ದೇವ್ರು ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆಯೇ ದೇವಸ್ಥಾನ ಸುತ್ತಲೂ ಹಳೆ ಕಾಲದ್ದಲ್ವ, ಸ್ವಲ್ಪ ಕಲ್ಲಿಂದು ಮಾಡಿಸಿದ್ದಾರೆ. ಕಲ್ಲಲ್ಲಿ ಮಾಡಿರೋದ್ರಿಂದ ತುಂಬ ಕೂಲಾಗಿ ಶಾಂತವಾಗಿತ್ತು ದೇವಸ್ಥಾನ. ಮತ್ತು ಇತ್ತೀಚೆಗೆ ಇತ್ತೀಚೆಗೂ ಕೂಡ ಸ್ವಲ್ಪ ಕನ್ಸ್ಟ್ರಕ್ಷನ್ ಎಲ್ಲ ಮಾಡಿದ್ದಾರೆ. ಸೊ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ಆ್ಯಕ್ಚುಲಿ ತುಂಬ ವರ್ಷ ಅಂದರೆ ಇಲ್ಲೇ ಇದ್ದು ತುಂಬ ವರ್ಷದಿಂದ ಇದ್ದೀವಿ, ಬಟ್ ಈ ದೇವಸ್ಥಾನಕ್ಕೆ ಯಾವಾಗಲೂ ಹೋಗ್ತಾಯಿದ್ವಿ ಆವಾಗವಾಗ. ಈ ಥರ ಹಿಂದ್ಗಡೆಗೆಲ್ಲ ಹೋಗಿ ಕೂತಿರಲಿಲ್ಲ, ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಈ ಥರ ಹಿಂದೆ ಎಲ್ಲ ಹೋಗಿ ನೋಡಿದ್ದು ಮಾಡಿದ್ದು. ಅಂದರೆ ಯಾವಾಗಲೂ ದೇವ್ರ ದರ್ಶನ ಮುಗಿಸ್ಕೊಂಡು ಮಂಗಳಾರತಿ ಮುಗಿಸ್ಕೊಂಡು ಅಲ್ಲಿಂದ ಹಾಗೆ ಬಂದುಬಿಡ್ತಾ ಇದ್ವಿ. ಸೊ ಈ ಸರಿ ನಾನು ಇದನ್ನೆಲ್ಲ ನೋಡೋದಕ್ಕೆ ಅವಕಾಶ ಸಿಕ್ತು ನನಗೆ. ಹಾಗೆಯೇ ಇಲ್ಲಿ ಉತ್ಸವ ಮೂರ್ತಿ ಇಟ್ಟಿದ್ದಾರೆ ನೋಡಿ. ಈ ಉತ್ಸವ ಮೂರ್ತಿನ ಸೊ ಮೆರವಣಿಗೆ ತಗೊಂಡು ಹೋಗ್ತಾರೆ. ಚೆನ್ನಾಗಿ ಅಲಂಕಾರ ಮಾಡಿಬಿಟ್ಟಿದ್ದಾರೆ. ಗರ್ಭಗುಡಿಲಿ ಇರೋದು ಬೇರೆ ದೇವರು, ಇಲ್ಲಿ ಉತ್ಸವ ಮೂರ್ತಿ ಅಂದ್ಬಿಟ್ಟು ಒಂದು ದೇವರು ಸಪ್ರೇಟ್ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಅವತ್ತಿನ ದಿನ ಎಳ್ಳು ದೀಪ ಎಲ್ಲ ಸುಮಾರು ದಿನ ತೊಗೊಬಂದಿದ್ರು. ಸೊ ವೆರೈಟಿ ವೆರೈಟಿ ಆಗಿಬಿಟ್ಟು ಎಳ್ಳು ದೀಪ ತೊಗೊಬಂದಿದ್ರು. ನೋಡೋದಕ್ಕೆ ತುಂಬ ಖುಷಿ ಆಗ್ತಿತ್ತು, ಆ ಥರ ಮಾಡ್ಕೊಬಂದಿದ್ರು. ಸೊ ಆಮೇಲೆ ಈ ಒಂದು ದೇವರನ್ನು ಉತ್ಸವ ಮೂರ್ತಿನ ಮೆರವಣಿಗೆ ತಗೊಂಡು ಹೋಗ್ತಾರೆ. ಸೊ ಅದಾದಮೇಲೆ ಇಲ್ಲಿ ಪ್ರಸಾದ ಸಿಗುತ್ತೆ ಅಂತ ಹೇಳಿದರು ನಮಗೆ. ಪ್ರಸಾದ ಇರುತ್ತೆ, ಹೋಗಿ ತಗೊಳ್ಳಿ ಅಂದ್ಬಿಟ್ಟು. ಸೊ ಪ್ರಸಾದನೂ ಇರುತ್ತೆ ಇಲ್ಲಿ ಅಂತ ಅನ್ನಿಸ್ತು. ಸೊ ಆ್ಯಕ್ಚುಲಿ ಇಲ್ಲಿ ಚೌಟ್ರಿ ಇದೆ, ಅಂದರೆ ಕಲ್ಯಾಣ ಮಂಟಪ ಇದೆ. ಸೊ ಇಲ್ಲಿ ಮದುವೆ ಎಲ್ಲ ಆಗ್ತಾ ಇರುತ್ತೆ, ಹಾಗಾಗಿ ಇಲ್ಲಿ ಚೌಟ್ರಿಲಿ ಇರುತ್ತಲ್ವ, ಹಾಗಾಗಿ ಊಟ ಕೂಡ ಇರುತ್ತೆ ಅಲ್ಲಿ. ಸೊ ಪ್ರಸಾದ ಇತ್ತು, ನಾವು ಹೋಗ್ಬಿಟ್ಟು ಪ್ರಸಾದ ತೊಗೊಂಡ್ವಿ. ಪ್ರಸಾದ ಮಾತ್ರ ಸೂಪರಾಗಿತ್ತು ಅಂತ ಹೇಳ್ಬೋದು. ಸೂಪರಾಗಿ ಅನ್ನ ಸಾಂಬಾರು, ಪಾಯಸ, ಆಮೇಲೆ ಕೇಸರಿ ಬಾತು, ಮುದ್ದೆ, ಈ ಥರ ಆಮೇಲೆ ಎಲ್ಲನೂ ಇತ್ತು. ಹೊಟ್ಟೆ ಫುಲ್ಲು ಪ್ರಸಾದ ತೊಗೊಂಡ್ಬಿಟ್ಟು ಬಂದ್ವಿ ನಾವು. ತುಂಬ ಖುಷಿ ಆಯಿತು. ಇಷ್ಟು ದಿನದ ಮೇಲೆ ನಾವು ಇವತ್ತೇ ಹೋಗಿ ಈ ಒಂದು ಎಲ್ಲ ಪ್ರಸಾದ ಸಿಕ್ತು ನಮಗೆ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗ್ ಇದು ಮಧ್ಯಾಹ್ನಲ್ಲಿ.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ತಲೆ
ಸ್ಟ್ರೈಟ್ಲಿಂಗ್ ಮಾಡ್ತಾ ಇದ್ದೀನಿ.
ತಲೆಗೆ ಎಣ್ಣೆ ಹಚ್ತಾ ಇದ್ದಾಳೆ.
ಸ್ಟ್ರೈಟ್ಲಿಂಗ್.
ಸ್ಲೈಟ್ಲಿ ಅಂತ ಸ್ಲೈಟ್ಲಿ. ನಾನು ಬಂಗಾರಿ, ನಾನು ಬಂಗಾರಿ ಅದು.
ಸ್ಟ್ರೈಟ್ ಅಂದ್ರೆ ಸ್ಟ್ರೈಟ್.
ಅವಾಗಿಂದ ಹಚ್ತಾನೆ ಇದ್ದಾಳೆ, ಹಚ್ತಾ ಇದ್ದಾನೆ ಇದ್ದಾಳೆ. ಅದು ಎಲ್ಲೆಲ್ಲಿ ಹಚ್ಚೋಳು ಏನೋ ಗೊತ್ತಿಲ್ಲ. ಅಯ್ಯ, ಹಾಗೆಲ್ಲ ಮಾಡಬಾರ್ದು. ಹಂಗೆ ಆಯಿಲ್ ಡಿಪ್ ಮಾಡ್ಕೊಂಡು ಹ್ಯಾಂಡಿಗೆ ಹಿಂಗೆ ಪುಷ್ ಹಿಂಗೆ ಹಚ್ಚೋದಿಲ್ಲ. ಇಲ್ಲ, ನನ್ನ ಮುದ್ದಮ್ಮ ಅದು, ನನ್ನ ಬಂಗಾರಿ ಬಂಗಾರಿ ಬಂಗಾರಿ.
ನಾನು ಅಜ್ಜಿಗೂ ತಾತಂಗೂ ಮಾಡ್ತೀನಿ ಮೊಸರನ್ನ.
ಹೌದಾ?
ಹಾಂ, ನನ್ನ ಕೈಯಲ್ಲಿ ಇಟ್ಟು ಹಿಂಗೆ ಇದನ್ನು ಹಾಗೆ ಇಟ್ಬಿಟ್ಟು ಹಾಗೆ ಮೊಸರು ಮಾಡ್ತೀನಿ ತಾತ ಗಜ್ಜಿಗೆ.
ಹ್ಞೂ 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 ಹೌದಾ?
ಹ್ಞೂ.
ಹ್ಞೂ.
ನಾನು ನಿನ್ನೆ ಹಾಗೆ ಮಾಡ್ತಿದ್ದೆ. ನೋಡಿ ಖಾಲಿ ಆಯ್ತು, ಇನ್ನು ಸ್ವಲ್ಪ ಐತೆ.
ಎಲ್ಲ ಒಂದೇ ಹತ್ರ ಹಾಕಿಟ್ಟಾಳೆ, ಅಲ್ಲಿ ಖಾಲಿನೇ ಆಗೋಯ್ತಂತೆ. ಹ್ಞೂ ದೇವ, ಒಂಥರ ಖುಷಿ ನನ್ನ ಹೆಣ್ಮಗು, ಹೆಣ್ಮಕ್ಳೆಲ್ಲ ಹಾಗೆ ಅಲ್ವಾ? ಹ್ಞೂ ನಾನು ಅವಳಿಗೆ ಹಚ್ತಿರ್ತೀನಲ್ಲ, ಅದನ್ನು ನೋಡಿ ನೋಡಿ ನನಗೆ ಹಚ್ಚಕ್ಕೆ ಬಂದಾಳ, ನಾನು ಹಚ್ತೀನಿ ನಾನು ಹಚ್ತೀನಿ ಅಂತ.
ನೀನು ಅಷ್ಟು ನಾನು ಅಷ್ಟಾ ಇದ್ದೀನಿ.
ಅಲ್ವಾ?
ನೀನೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದಲ್ಲ, ಬೇಡ ಹೋಗ್ಲಿ, ನೀನು ನೀನು ಆಮೇಲೆ ಅದಕ್ಕೆ ಇಟ್ಕೊಂಡು ಒಕ್ಕಾಗಲ್ಲ ಅಂತ ನಾನು
ಹ್ಞೂ ಹ್ಞೂ ನಾನು ಎಡಿಟಿಂಗ್ ಮಾಡ್ತಾಯಿದ್ದೆ, ಎಣ್ಣೆ ಹಚ್ಕೋಬೇಕು ಅಂತ ಬೌಲ್ಗೆ ಹಾಕಿಟ್ಕೊಂಡೆ. ನಾನು ಹಚ್ತೀನಮ್ಮ, ನೀನು ಅಪ್ಲೋಡ್ ಮಾಡು ಅಪ್ಲೋಡ್ ಮಾಡು ಅಂತ ಹೇಳಿಬಿಟ್ಟು ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಹ್ಞೂ ನನ್ನ ಮುದ್ದೆ, thank you.
ಬೇಕು.
ಸಾಕು ಬಿಡು, ನಾನು ಹಚ್ಕೋತೀನಿ.
ಆಯ್ತು,
ಓಕೆ.
ನಾನು ನನ್ನ ಕೈಯಲ್ಲಿ ಆಯ್ತಲ್ಲ, ನೀನು ಈ ಕಡೆ ಉಜ್ಕೊ, ನಾನು ಈ ಕಡೆ ಉಜ್ತೀನಿ, ಆಯ್ತಾ?
ಹ್ಞೂ ಹ್ಞೂ ಆಯಿತು. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಅವಳ ಪ್ಯಾಂಟೆಲ್ಲ ಮಡಚಿ ಅವಳೇ ಮಡಚಿ ಮಡಚಿ ಇಟ್ಟಾಳೆ.
ಇಲ್ಲಿ ಇಲ್ಲಿ ಇಲ್ಲಿ
ಅಲ್ಲಿ ಅವಳು ಚಡ್ಡಿಗಳು ಮಡಚಿಟ್ಟಾಳೆ. ಎಲ್ಲಿ ಚಡ್ಡಿಗಳು?
ಇಲ್ಲಿ
ಈ ಕಡೆ ಅದು ಚಡ್ಡಿ, ಇದು ಪ್ಯಾಂಟು. ಇಲ್ಲಿನ ಬಾಕಿ ಇದೆ ಅವಳು ಟೀ ಶರ್ಟ್ಗಳು ಮಡ್ಚೋದು ಮತ್ತು ಫ್ರಾಕು.
ಬ್ರೇಕ್
ಮಡ್ಚಮ್ಮ, ಹೆಂಗೆ ಮಡಿಸ್ತಾಳೆ ಶಾನು?
ಹಿಂಗೆ ಮುಚ್ಚಿದ್ ಗೊತ್ತಾ?
ಹ್ಞೂ
ಹಿಂಗೆ ಇಟ್ಕೋಬೇಕು ಫಸ್ಟು.
ಹ್ಞೂ ಇತ್ತೀಚೆಗೆ ಅವಳು ಪ್ಯಾಂಟೆಲ್ಲ ಮಡ್ಚೋದು, ಶರ್ಟೆಲ್ಲ ಮಡ್ಚೋದು ಕಲ್ತಿದ್ದಾಳೆ. ಸೊ ಅವಳೇ ಮಡಿಸ್ಬೇಕು ಅವಳ ಬಟ್ಟೆಗಳನ್ನು, ನಾನು ಮಡ್ಚೋದ್ರೆ ಬಿಡಲ್ಲ ಅವಳು. ಸೊ ಇದಾಗಿತ್ತು ಇವತ್ತಿನ ಬ್ಲಾಗು. ಈ ಬ್ಲಾಗ್ನ ನಿಮಗೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದ. Thank you so much.